Sankshipta Shri Shivapurana, Shri Rudra Samhita, ಯುದ್ಧಖಂಡ. ಅಸುರ ರಾಜ್ಯಕ್ಕೆ ಶಂಖಚೂಡನ ಪಟ್ಟಾಭಿಷೇಕ, ಅವನು ದೇವತೆಗಳ ಅಧಿಕಾರವನ್ನು ಕಸಿದುಕೊಳ್ಳುವುದು, ದೇವತೆಗಳು ಬ್ರಹ್ಮದೇವರಿಗೆ ಶರಣಾಗುವುದು, ಬ್ರಹ್ಮನು ಅವರೊಂದಿಗೆ ವಿಷ್ಣುವಿನ ಬಳಿಗೆ ಹೋಗುವುದು, ವಿಷ್ಣುವು ಶಂಖಚೂಡನ ಜನ್ಮ ರಹಸ್ಯವನ್ನು ತಿಳಿಸುವುದು, ಮತ್ತೆ ಎಲ್ಲರೂ ಶಿವನ ಬಳಿಗೆ ಹೋಗುವುದು ಮತ್ತು ಶಿವಸಭೆಯಲ್ಲಿ ಶಿವನನ್ನು ದರ್ಶಿಸಿ ತಮ್ಮ ಅಭಿಪ್ರಾಯವನ್ನು ಪ್ರಕಟಿಸುವುದು. ಸನತ್ಕುಮಾರರು ಹೇಳುತ್ತಾರೆ, ಮಹರ್ಷಿಯೇ, ಶಂಖಚೂಡನು ತಪಸ್ಸು ಮಾಡಿ ವರವನ್ನು ಪಡೆದು ವಿವಾಹಿತನಾಗಿ ತನ್ನ ಮನೆಗೆ ಮರಳಿದಾಗ ದಾನವರಿಗೆ ಮತ್ತು ದೈತ್ಯರಿಗೆ ಬಹಳ ಸಂತೋಷವಾಯಿತು. ಆ ಎಲ್ಲ ಅಸುರರು ಕೂಡಲೇ ತಮ್ಮ ಲೋಕದಿಂದ ಹೊರಟು ಗುರುಗಳಾದ ಶುಕ್ರಾಚಾರ್ಯರ ಜೊತೆಗೆ ಸೇರಿ ಗುಂಪು ಕಟ್ಟಿಕೊಂಡು ಶಂಖಚೂಡನ ಬಳಿಗೆ ಬಂದರು. ಬಂದು ವಿನಯದಿಂದ ಅವನಿಗೆ ನಮಸ್ಕರಿಸಿ ಅನೇಕ ರೀತಿಯಿಂದ ಆದರವನ್ನು ತೋರುತ್ತಾ ಅವನನ್ನು ಹೊಗಳತೊಡಗಿದರು. ಮತ್ತೆ ಅವನನ್ನು ತನ್ನ ತೇಜಸ್ವಿ ಒಡೆಯನೆಂದು ತಿಳಿದು ಅತ್ಯಂತ ಪ್ರೇಮದಿಂದ ಅವನ ಬಳಿಯಲ್ಲಿ ನಿಂತುಕೊಂಡರು. ದಂಭಕುಮಾರ ಶಂಖಚೂಡನೂ ಕೂಡ ತಮ್ಮ ಕುಲಗುರು ಶುಕ್ರಾಚಾರ್ಯರು ಬಂದಿರುವುದನ್ನು ನೋಡಿ ಬಹಳ ಆದರದಿಂದ ಮತ್ತು ಭಕ್ತಿಯಿಂದ ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಅನಂತರ ಗುರು ಶುಕ್ರಾಚಾರ್ಯರು ಸಮಸ್ತ ಅಸುರರೊಂದಿಗೆ ವಿಚಾರ ಮಾಡಿ ಅವರ ಅನುಮತಿಯನ್ನು ಪಡೆದು ಅವರ ಸಮ್ಮತಿಯಿಂದ ಶಂಖಚೂಡನನ್ನು ದಾನವರಿಗೆ ಮತ್ತು ಅಸುರರಿಗೆ ಅಧಿಪತಿಯನ್ನಾಗಿಸಿದರು. ದಂಭಪುತ್ರ ಶಂಖಚೂಡನು ಪ್ರತಾಪಿ ಹಾಗೂ ವೀರನಾದರೋ ಮೊದಲೇ ಆಗಿದ್ದನು. ಆದರೆ ಈಗ ಅಸುರ ರಾಜ್ಯಕ್ಕೆ ಅಭಿಷಿಕ್ತನಾದ್ದರಿಂದ ಆ ಅಸುರ ರಾಜನು ವಿಶೇಷವಾಗಿ ಶೋಭಿಸತೊಡಗಿದನು. ಆಗ ಅವನು ದೇವತೆಗಳ ಮೇಲೆ ಆಕ್ರಮಣ ಮಾಡಿ ವೇಗದಿಂದ ಅವರನ್ನು ಸಂಹರಿಸತೊಡಗಿದನು. ಸಮಸ್ತ ದೇವತೆಗಳು ಸೇರಿದರೂ ಅವನ ಪ್ರಖರ ತೇಜವನ್ನು ಸಹಿಸದಾದರು. ಆದ್ದರಿಂದ ಅವರು ರಣಾಂಗಣದಿಂದ ಪಲಾಯನ ಮಾಡಿದರು ಹಾಗೂ ದೀನರಾಗಿ ಎಲ್ಲೆಲ್ಲೋ ಪರ್ವತಗಳ ಗುಹೆಗಳಲ್ಲಿ ಅವಿತುಕೊಂಡರು. ಅವರ ಸ್ವಾತಂತ್ರ್ಯ ಹೊರಟು ಹೋಯಿತು. ಅವರು ಶಂಖಚೂಡನಿಗೆ ವಶವರ್ತಿಗಳಾದ ಕಾರಣ ತೇಜೋಹೀನರಾದರು. ಇತ್ತ ಶೂರ ವೀರ ಪ್ರತಾಪಿ ದಂಭಕುಮಾರ ದಾನವರಾಜ ಶಂಖಚೂಡನೂ ಕೂಡ ಸಮಸ್ತ ಲೋಕಗಳನ್ನು ಗೆದ್ದು ದೇವತೆಗಳ ಎಲ್ಲ ಅಧಿಕಾರಗಳನ್ನು ಕಸಿದುಕೊಂಡನು. ಅವನು ಮೂರು ಲೋಕಗಳನ್ನು ತನ್ನ ಅಧೀನವಾಗಿಸಿಕೊಂಡು ಸಮಸ್ತ ಲೋಕಗಳ ಮೇಲೆ ಶಾಸನ ಮಾಡತೊಡಗಿದನು. ಸ್ವತಃ ಇಂದ್ರನಾಗಿ ಎಲ್ಲ ಯಜ್ಞ ಭಾಗವನ್ನು ಕಬಳಿಸಿಬಿಟ್ಟನು. ಹಾಗೂ ತನ್ನ ಶಕ್ತಿಯಿಂದ ಕುಬೇರ, ಸೋಮ, ಸೂರ್ಯ, ಅಗ್ನಿ, ಯಮ, ವಾಯು ಮೊದಲಾದವರ ಅಧಿಕಾರವನ್ನು ಚಲಾಯಿಸತೊಡಗಿದನು. ಆ ಸಮಯದಲ್ಲಿ ಮಹಾಬಲ ಪರಾಕ್ರಮಗಳಿಂದ ಕೂಡಿದ ಮಹಾವೀರ ಶಂಖಚೂಡನು ಸಮಸ್ತ ದೇವತೆಗಳ, ಅಸುರರ, ದಾನವರ, ರಾಕ್ಷಸರ, ಗಂಧರ್ವರ, ನಾಗಗಳ, ಕಿನ್ನರರ, ಮನುಷ್ಯರ ಹಾಗೂ ಮೂರು ಲೋಕಗಳ ಇತರ ಪ್ರಾಣಿಗಳ ಏಕಛತ್ರ ಸಾಮ್ರಾಟನಾಗಿದ್ದನು. ಹೀಗೆ ಮಹಾರಾಜರಾಜೇಶ್ವರ ಶಂಖಚೂಡನು ಬಹಳ ವರ್ಷಗಳವರೆಗೆ ಸಮಸ್ತ ಭುವನಗಳ ರಾಜ್ಯವನ್ನು ಆಳುತ್ತಿದ್ದನು. ಅವನ ರಾಜ್ಯದಲ್ಲಿ ಕ್ಷಾಮವಾಗಲಿ, ಮಹಾಮಾರಿಯಾಗಲಿ, ಅಶುಭ ಗ್ರಹರ ಪ್ರಕೋಪವಾಗಲಿ ಇರಲಿಲ್ಲ.
ಆಧಿವ್ಯಾಧಿಗಳು ತಮ್ಮ ಪ್ರಭಾವವನ್ನು ಬೀರುತ್ತಿರಲಿಲ್ಲ. ಹೀಗೆ ಪ್ರಜೆಗಳೆಲ್ಲರೂ ಸದಾ ಸುಖವಾಗಿ ಇರುತ್ತಿದ್ದರು. ಭೂತಾಯಿಯು ಉಳದೆ ಬಿತ್ತದೆಯೇ ಅನೇಕ ಪ್ರಕಾರದ ಧಾನ್ಯವನ್ನು ಉತ್ಪನ್ನ ಮಾಡುತ್ತಿದ್ದಳು. ನಾನಾ ವಿಧದ ಔಷಧಿಗಳು, ವೃಕ್ಷಗಳು ಉತ್ತಮ ಫಲಗಳಿಂದ ಮತ್ತು ರಸಗಳಿಂದ ಕೂಡಿದ್ದವು. ಉತ್ತಮೋತ್ತಮ ಮಣಿಗಳ ಗಣಿಗಳು ತೆರೆದುಕೊಂಡಿದ್ದವು. ಸಮುದ್ರವು ತನ್ನ ದಡದಲ್ಲಿ ನಿರಂತರವಾಗಿ ರಾಶಿ ರಾಶಿಯಾಗಿ ರತ್ನಗಳನ್ನು ಚೆಲ್ಲುತ್ತಿದ್ದನು. ಮರಗಳಲ್ಲಿ ಸದಾಕಾಲ ಫಲಪುಷ್ಪಗಳು ಇರುತ್ತಿದ್ದವು. ನದಿಗಳಲ್ಲಿ ರುಚಿಕರ ನೀರು ಹರಿಯುತ್ತಿತ್ತು. ದೇವತೆಗಳನ್ನು ಬಿಟ್ಟು ಉಳಿದ ಎಲ್ಲ ಜೀವಿಗಳು ಸುಖವಾಗಿದ್ದವು. ಅವುಗಳಲ್ಲಿ ಯಾವುದೇ ರೀತಿಯ ವಿಕಾರಗಳು ಉಂಟಾಗುತ್ತಿರಲಿಲ್ಲ. ನಾಲ್ಕು ವರ್ಣದವರು ಮತ್ತು ಆಶ್ರಮಗಳ ಎಲ್ಲ ಜನರು ತಮ್ಮ ತಮ್ಮ ಧರ್ಮದಲ್ಲಿ ಸ್ಥಿತರಾಗಿದ್ದರು. ಹೀಗೆ ಅವನು ಮೂರು ಲೋಕಗಳ ಶಾಸನ ಮಾಡುತ್ತಿದ್ದಾಗ ಯಾರೂ ದುಃಖಿಗಳು ಇರಲಿಲ್ಲ. ಕೇವಲ ದೇವತೆಗಳು ಮಾತ್ರ ಭ್ರಾತೃದ್ರೋಹವಶ ದುಃಖವನ್ನು ಅನುಭವಿಸುತ್ತಿದ್ದರು. ಮುನಿಯೇ, ಮಹಾಬಲಿ ಶಂಖಚೂಡನು ಗೋಲೋಕ ನಿವಾಸಿ ಶ್ರೀಕೃಷ್ಣನ ಪರಮಮಿತ್ರನಾಗಿದ್ದನು. ಸಾಧು ಸ್ವಭಾವವುಳ್ಳ ಅವನು ಸದಾ ಶ್ರೀಕೃಷ್ಣನ ಭಕ್ತಿಯಲ್ಲಿ ನಿರತನಾಗಿದ್ದನು. ಹಿಂದಿನ ಶಾಪದಿಂದಾಗಿ ಅವನು ದಾನವ ಯೋನಿಯಲ್ಲಿ ಹುಟ್ಟಿದ್ದನು. ಆದರೆ ದಾನವನಾಗಿದ್ದರೂ ಅವನ ಬುದ್ಧಿ ದಾನವರಂತೆ ಇರಲಿಲ್ಲ. ಪ್ರಿಯ ವ್ಯಾಸರೇ, ಅನಂತರ ಪರಾಜಿತರಾಗಿ ರಾಜ್ಯವನ್ನು ಕಳೆದುಕೊಂಡ ಎಲ್ಲ ದೇವತೆಗಳು ಹಾಗೂ ಋಷಿಗಳು ಪರಸ್ಪರ ವಿಚಾರ ವಿನಿಮಯ ಮಾಡಿ ಬ್ರಹ್ಮದೇವರ ಸಭೆಗೆ ತೆರಳಿದರು. ಅಲ್ಲಿಗೆ ಹೋಗಿ ಅವರು ಬ್ರಹ್ಮದೇವರನ್ನು ದರ್ಶಿಸಿ ಅವರ ಚರಣಗಳಲ್ಲಿ ಅಭಿವಾದನ ಮಾಡಿ ವಿಶೇಷವಾಗಿ ಅವರನ್ನು ಸ್ತುತಿಸಿದರು. ಮತ್ತೆ ವ್ಯಾಕುಲತೆಯಿಂದ ತಮ್ಮ ಎಲ್ಲ ವೃತ್ತಾಂತವನ್ನು ನಿವೇದಿಸಿಕೊಂಡರು. ಆಗ ಬ್ರಹ್ಮದೇವರು ಆ ದೇವತೆಗಳೆಲ್ಲರಿಗೆ ಹಾಗೂ ಮುನಿಗಳಿಗೆ ಧೈರ್ಯ ತುಂಬಿ ಅವರನ್ನು ಕರೆದುಕೊಂಡು ಸತ್ಪುರುಷರಿಗೆ ಸುಖಪ್ರದವಾದ ವೈಕುಂಠ ಲೋಕಕ್ಕೆ ಹೊರಟರು. ಅಲ್ಲಿಗೆ ಹೋಗಿ ದೇವತೆಗಳೊಂದಿಗೆ ಬ್ರಹ್ಮದೇವರು ರಮಾಪತಿಯ ದರ್ಶನವನ್ನು ಮಾಡಿದರು. ಅವನ ತಲೆಯ ಮೇಲೆ ಕಿರೀಟ ಶೋಭಿಸುತ್ತಿತ್ತು. ಕಿವಿಗಳಲ್ಲಿ ಕುಂಡಲಗಳು ಹೊಳೆಯುತ್ತಿದ್ದವು. ಕತ್ತಿನಲ್ಲಿ ವೈಜಯಂತಿ ಮಾಲೆಯಿಂದ ವಿಭೂಷಿತನಾಗಿದ್ದನು. ಆ ಚತುರ್ಭುಜ ದೇವನು ತನ್ನ ನಾಲ್ಕು ಕೈಗಳಲ್ಲಿಯೂ ಶಂಖ, ಚಕ್ರ, ಗದೆ ಮತ್ತು ಪದ್ಮಗಳನ್ನು ಧರಿಸಿದ್ದನು. ಶ್ರೀ ವಿಗ್ರಹದಲ್ಲಿ ಪೀತಾಂಬರವು ಶೋಭಿಸುತ್ತಿತ್ತು. ಸನಕಾದಿ ಸಿದ್ಧರು ಅವನ ಸೇವೆಯಲ್ಲಿ ನಿಯುಕ್ತರಾಗಿದ್ದರು. ಇಂಥ ಸರ್ವವ್ಯಾಪಿ ವಿಷ್ಣುವಿನ ದರ್ಶನ ಮಾಡಿ ಬ್ರಹ್ಮಾದಿ ದೇವತೆಗಳು ಹಾಗೂ ಮುನೀಶ್ವರರು ಅವನಿಗೆ ವಂದಿಸಿಕೊಂಡು ಭಕ್ತಿಪೂರ್ವಕ ಕೈಜೋಡಿಸಿಕೊಂಡು ಅವನನ್ನು ಸ್ತುತಿಸತೊಡಗಿದರು. ದೇವತೆಗಳು ಹೇಳುತ್ತಾರೆ, ಸಮರ್ಥ ವೈಕುಂಠಾಧಿಪತಿಯೇ, ನೀನು ದೇವತೆಗಳಿಗೂ ದೇವನಾಗಿದ್ದು ಲೋಕಕ್ಕೆಲ್ಲ ಸ್ವಾಮಿಯಾಗಿರುವೆ. ನೀನು ಮೂರು ಲೋಕಗಳಿಗೂ ಗುರುವಾಗಿರುವೆ. ಶ್ರೀಹರಿಯೇ, ನಾವೆಲ್ಲರೂ ನಿನ್ನಲ್ಲಿ ಶರಣಾಗಿದ್ದೇವೆ. ನೀನೇ ನಮ್ಮನ್ನು ರಕ್ಷಿಸು. ಅಚ್ಯುತನೇ, ಐಶ್ವರ್ಯಶಾಲಿ ತ್ರಿಲೋಕೇಶನೇ, ನೀನೇ ಲೋಕಗಳ ಪಾಲಕನಾಗಿರುವೆ. ಗೋವಿಂದ, ಲಕ್ಷ್ಮಿಯು ನಿನ್ನಲ್ಲೇ ವಾಸಿಸುತ್ತಿರುವಳು. ನೀನು ನಿನ್ನ ಭಕ್ತರ ಪ್ರಾಣ ಸ್ವರೂಪನಾಗಿರುವೆ.
ನಿನಗೆ ನಮ್ಮ ನಮಸ್ಕಾರಗಳು. ಹೀಗೆ ಸ್ತುತಿಸಿ ಎಲ್ಲ ದೇವತೆಗಳು ಶ್ರೀಹರಿಯ ಮುಂದೆ ಅತ್ತು ಬಿಟ್ಟರು. ಅವರ ಮಾತನ್ನು ಕೇಳಿ ಭಗವಾನ್ ವಿಷ್ಣುವು ಇಂತೆಂದನು. ವಿಷ್ಣುವು ಹೇಳಿದನು, ಬ್ರಹ್ಮನೇ, ಈ ವೈಕುಂಠವು ಯೋಗಿಗಳಿಗೂ ದುರ್ಲಭವಾಗಿದೆ. ನೀನು ಇಲ್ಲಿಗೆ ಏತಕ್ಕಾಗಿ ಬಂದಿರುವೆ? ನಿನ್ನ ಮೇಲೆ ಎಂಥ ಕಷ್ಟವೂ ಎರಗಿದೆ. ಅದನ್ನು ಯಥಾರ್ಥವಾಗಿ ನನ್ನ ಮುಂದೆ ವರ್ಣಿಸು. ಸನತ್ಕುಮಾರರು ಹೇಳುತ್ತಾರೆ, ಮುನಿಯೇ, ಶ್ರೀಹರಿಯ ಮಾತನ್ನು ಕೇಳಿ ಬ್ರಹ್ಮದೇವರು ವಿನಮ್ರ ಭಾವದಿಂದ ತಲೆಯನ್ನು ತಗ್ಗಿಸಿ ಅವನಿಗೆ ಪದೇ ಪದೇ ಪ್ರಣಾಮ ಮಾಡಿ ಅಂಜಲಿ ಬದ್ಧರಾಗಿ ಪರಮಾತ್ಮ ವಿಷ್ಣುವಿನ ಸಮಕ್ಷಮದಲ್ಲಿ ಶಂಖಚೂಡನ ಕೃತ್ಯದಿಂದ ಕಷ್ಟಕ್ಕೀಡಾದ ದೇವತೆಗಳ ವೃತ್ತಾಂತವನ್ನು ಅರುಹಿದರು. ಆಗ ಸಮಸ್ತ ಪ್ರಾಣಿಗಳ ಭಾವಗಳನ್ನು ಬಲ್ಲ ಭಗವಾನ್ ಶ್ರೀಹರಿಯು ಆ ಮಾತನ್ನು ಕೇಳಿ ನಕ್ಕು ಬಿಟ್ಟನು ಹಾಗೂ ಆ ರಹಸ್ಯವನ್ನು ಉದ್ಘಾಟಿಸುತ್ತಾ ಬ್ರಹ್ಮನಲ್ಲಿ ಇಂತೆಂದನು. ಶ್ರೀ ಭಗವಂತನು ಹೇಳಿದನು, ಕಮಲಜನೆ, ಶಂಖಚೂಡನ ಎಲ್ಲ ವೃತ್ತಾಂತವನ್ನು ನಾನು ಬಲ್ಲೆನು. ಹಿಂದಿನ ಜನ್ಮದಲ್ಲಿ ಅವನು ನನ್ನ ಭಕ್ತನಾಗಿದ್ದು ಮಹಾ ತೇಜಸ್ವಿ ಗೋಪನಾಗಿದ್ದನು. ಅವನ ಸಂಬಂಧವಾದ ಈ ಪುರಾತನ ಇತಿಹಾಸವನ್ನು ನಾನು ವರ್ಣಿಸುವೆನು, ಕೇಳು. ಇದರಲ್ಲಿ ಯಾವುದೇ ಸಂದೇಹವನ್ನು ಪಡಬಾರದು. ಭಗವಾನ್ ಶಂಕರನು ಎಲ್ಲ ಕಲ್ಯಾಣವನ್ನು ಮಾಡುವನು. ಗೋಲೋಕದಲ್ಲಿ ನನ್ನದೇ ರೂಪವಾದ ಶ್ರೀಕೃಷ್ಣನು ವಾಸಿಸುತ್ತಿರುವನು. ಅವನ ಪತ್ನಿ ಶ್ರೀ ರಾಧಾ ಹೆಸರಿನಿಂದ ವಿಖ್ಯಾತಳಾಗಿದ್ದಾಳೆ. ಆಕೆಯು ಜಗಜ್ಜನನಿ ಹಾಗೂ ಪ್ರಕೃತಿಯ ಪರಮೋತ್ಕೃಷ್ಟ ಐದನೆಯ ಮೂರ್ತಿಯಾಗಿದ್ದಾಳೆ. ಅವಳೇ ಅಲ್ಲಿ ಸುಂದರ ರೂಪದಿಂದ ವಿಹರಿಸುತ್ತಿರುವಳು. ಆಕೆಯ ಅಂಗದಿಂದ ಉತ್ಪನ್ನರಾದ ಅನೇಕ ಗೋಪರು ಮತ್ತು ಗೋಪಿಯರು ಅಲ್ಲಿ ವಾಸಿಸುತ್ತಿರುವರು. ಅವರು ಪ್ರತಿದಿನವೂ ರಾಧಾಕೃಷ್ಣರನ್ನು ಅನುಸರಿಸುತ್ತಾ ಉತ್ತಮೋತ್ತಮ ಕ್ರೀಡೆಗಳಲ್ಲಿ ತತ್ಪರರಾಗಿರುತ್ತಾರೆ. ಅವರಲ್ಲಿ ಒಬ್ಬ ಗೋಪನು ಈಗ ಶಂಭುವಿನ ಈ ಲೀಲೆಯಿಂದ ಮೋಹಿತನಾಗಿ ಶಾಪವಶ ನಿಮಗೆ ದುಃಖವನ್ನು ಕೊಡುವ ದಾನವ ಯೋನಿಯನ್ನು ಪಡೆದಿರುವನು. ಶ್ರೀಕೃಷ್ಣನು ಮೊದಲೇ ರುದ್ರನ ತ್ರಿಶೂಲದಿಂದ ಅವನ ಮೃತ್ಯುವನ್ನು ನಿರ್ಧರಿಸಿಬಿಟ್ಟಿರುವನು. ಹೀಗೆ ಅವನು ದಾನವ ದೇಹವನ್ನು ತ್ಯಜಿಸಿ ಪುನಃ ಕೃಷ್ಣನ ಪಾರ್ಷದನಾಗುವನು. ದೇವೇಶನೇ, ಹೀಗೆ ತಿಳಿದುಕೊಂಡು ನೀನು ಭಯಪಡಬಾರದು. ನಡಿ, ನಾವಿಬ್ಬರೂ ಶಂಕರನಲ್ಲಿ ಶರಣಾಗುವ. ಅವನು ಬೇಗನೆ ಕಲ್ಯಾಣದ ವಿಧಾನವನ್ನು ಮಾಡುವನು. ಇನ್ನು ನಾನು, ನೀನು ಹಾಗೂ ಸಮಸ್ತ ದೇವತೆಗಳು ನಿರ್ಭಯರಾಗಬೇಕು. ಸನತ್ ಕುಮಾರರು ಹೇಳುತ್ತಾರೆ, ಮುನಿಯೇ, ಹೀಗೆ ಹೇಳಿ ಬ್ರಹ್ಮ ಸಹಿತ ವಿಷ್ಣುವು ಶಿವಲೋಕಕ್ಕೆ ಹೊರಟರು. ದಾರಿಯಲ್ಲಿ ಅವರು ಭಕ್ತವತ್ಸಲ ಸರ್ವೇಶ್ವರ ಶಂಭುವನ್ನು ಸ್ಮರಿಸುತ್ತಾ ಹೋಗುತ್ತಿದ್ದರು. ವ್ಯಾಸರೇ, ಹೀಗೆ ಆ ರಮಾಪತಿ ವಿಷ್ಣುವು ಬ್ರಹ್ಮನೊಂದಿಗೆ ಆಗಲೇ ಮಹಾನ್ ದಿವ್ಯ ನಿರಾಧಾರ ಹಾಗೂ ಭೌತಿಕತೆಯಿಂದ ರಹಿತನಾದ ಆ ಶಿವಲೋಕಕ್ಕೆ ತಲುಪಿದರು. ಅಲ್ಲಿಗೆ ಹೋಗಿ ಅವರು ಶಿವನನ್ನು ಸಭೆಯಲ್ಲಿ ದರ್ಶಿಸಿದರು.
ಅದು ಎತ್ತರವಾಗಿದ್ದು ಉತ್ಕೃಷ್ಟ ಪ್ರಭಾವವುಳ್ಳ ಸಭೆಯು ಪ್ರಕಾಶಯುಕ್ತ ಶರೀರಗಳುಳ್ಳ ಶಿವಪಾರ್ಷದರಿಂದ ತುಂಬಿದ್ದು ವಿಶೇಷವಾಗಿ ಶೋಭಿಸುತ್ತಿತ್ತು. ಆ ಪಾರ್ಷದರ ರೂಪವು ಸುಂದರ ಕಾಂತಿಯಿಂದ ಕೂಡಿದ್ದು ಮಹೇಶ್ವರನ ರೂಪದಂತೆಯೇ ಇತ್ತು. ಅವರಿಗೆ 10 ಭುಜಗಳಿದ್ದವು, 5 ಮುಖಗಳು ಮತ್ತು 3 ಕಣ್ಣುಗಳಿದ್ದವು. ಕಂಠದಲ್ಲಿ ನೀಲಿ ಚಿಹ್ನೆ ಇದ್ದು ಶರೀರದ ವರ್ಣ ಅತ್ಯಂತ ಗೌರವಾಗಿತ್ತು. ಅವರೆಲ್ಲರೂ ಶ್ರೇಷ್ಠ ರತ್ನಗಳಿಂದ ಕೂಡಿದ್ದು ರುದ್ರಾಕ್ಷ ಮತ್ತು ಭಸ್ಮದ ಆಭೂಷಣಗಳಿಂದ ಭೂಷಿತರಾಗಿದ್ದರು. ಆ ಮನೋಹರ ಸಭೆಯು ಹೊಸ ಚಂದ್ರಮಂಡಲದಂತೆ ಹೊಳೆಯುತ್ತಾ ಚೌಕಾಕಾರವಾಗಿತ್ತು. ಉತ್ತಮೋತ್ತಮ ಮಣಿಗಳ ಹಾಗೂ ನವರತ್ನಗಳ ಮಾಲೆಗಳಿಂದ ಅದನ್ನು ಅಲಂಕರಿಸಲಾಗಿತ್ತು. ಅಮೂಲ್ಯ ರತ್ನಗಳಿಂದ ಮಾಡಿದ ಕಮಲಗಳಿಂದ ಸುಶೋಭಿತವಾಗಿತ್ತು. ಅದರಲ್ಲಿ ಮಣಿಗಳ ಜಾಲರಿಗಳಿಂದ ಕೂಡಿದ ಗವಾಕ್ಷಗಳನ್ನು ನಿರ್ಮಿಸಿದ್ದರು. ಅದರಿಂದ ಅದು ಚಿತ್ರ ವಿಚಿತ್ರವಾಗಿ ಕಂಡುಬರುತ್ತಿತ್ತು. ಶಂಕರನ ಇಚ್ಛೆಯಿಂದ ಅದರಲ್ಲಿ ಪದ್ಮರಾಗ ಮಣಿಗಳನ್ನು ಜೋಡಿಸಲಾಗಿತ್ತು. ಅದರಿಂದ ಅದು ಅದ್ಭುತವಾಗಿ ಕಾಣುತ್ತಿತ್ತು. ಅದು ಸ್ಯಮಂತಕ ಮಣಿಗಳಿಂದ ಮಾಡಿದ ಸಾವಿರಾರು ಮೆಟ್ಟಿಲುಗಳಿಂದ ಕೂಡಿತ್ತು. ಅದರಲ್ಲಿ ಎಲ್ಲೆಡೆ ಇಂದ್ರ ನೀಲಮಣಿಗಳ ಕಂಬಗಳಿದ್ದವು. ಅವುಗಳಲ್ಲಿ ಸ್ವರ್ಣ ಸೂತ್ರದಿಂದ ಕಟ್ಟಿದ ಚಂದನದ ಸುಂದರ ಪಲ್ಲವಗಳನ್ನು ನೇತು ಹಾಕಿದ್ದರು. ಅದರಿಂದ ಅವು ಮನಸ್ಸನ್ನು ಮೋಹಿತಗೊಳಿಸುತ್ತಿದ್ದವು. ಅದು ಚೆನ್ನಾದ ಸುಗಂಧಿತ ವಾಯುವಿನಿಂದ ಸುವಾಸಿತವಾಗಿತ್ತು. 1000 ಯೋಜನ ವಿಸ್ತಾರವುಳ್ಳ ಆ ಸಭೆಯು ಬಹಳಷ್ಟು ಕಿಂಕರರಿಂದ ತುಂಬಿ ಹೋಗಿತ್ತು. ಅದರ ಮಧ್ಯಭಾಗದಲ್ಲಿ ಅಮೂಲ್ಯ ರತ್ನಗಳಿಂದ ನಿರ್ಮಿಸಿದ ಒಂದು ವಿಚಿತ್ರವಾದ ಸಿಂಹಾಸನವಿತ್ತು. ಅದರ ಮೇಲೆ ಉಮೆಯೊಂದಿಗೆ ಶಂಕರನು ವಿರಾಜಮಾನನಾಗಿದ್ದನು. ಅವನನ್ನು ಸುರೇಶ್ವರನಾದ ವಿಷ್ಣುವು ನೋಡಿದನು. ಅವನು ತಾರೆಗಳಿಂದ ಸುತ್ತುವರೆದ ಚಂದ್ರನಂತೆ ಭಾಸವಾಗುತ್ತಿದ್ದು ಕಿರೀಟ, ಕುಂಡಲ ಮತ್ತು ರತ್ನಗಳ ಮಾಲೆಗಳಿಂದ ವಿಭೂಷಿತನಾಗಿದ್ದನು. ಅವನ ಸರ್ವಾಂಗದಲ್ಲಿ ಭಸ್ಮಲೇಪಿತವಾಗಿದ್ದು ನೀಲಾಕಮಲವನ್ನು ಧರಿಸಿದ್ದನು. ಮಹೋಲ್ಲಾಸದಿಂದ ತುಂಬಿದ ಉಮಾಕಾಂತನ ಮನಸ್ಸು ಶಾಂತ ಹಾಗೂ ಪ್ರಸನ್ನವಾಗಿತ್ತು. ಪಾರ್ವತೀ ದೇವಿಯು ನೀಡಿದ ಸುವಾಸಿತ ತಾಂಬೂಲವನ್ನು ಅವನು ಜಗಿಯುತ್ತಿದ್ದನು. ಶಿವಗಣಗಳು ಕೈಯಲ್ಲಿ ಬಿಳಿಯ ಚಾಮರವನ್ನು ಹಿಡಿದು ಪರಮ ಭಕ್ತಿಯಿಂದ ಅವನ ಸೇವೆ ಮಾಡುತ್ತಿದ್ದರು. ಸಿದ್ಧರು ಭಕ್ತಿ ಪರವಶರಾಗಿ ಶಿರಬಾಗಿ ಅವನ ಸ್ತುತಿಯಲ್ಲಿ ತೊಡಗಿದ್ದರು. ಅವನು ಗುಣಾತೀತನು, ಪರೇಶನು, ಮೂರು ದೇವತೆಗಳ ಜನಕನು, ಸರ್ವವ್ಯಾಪಿಯು, ನಿರ್ವಿಕಲ್ಪನು, ನಿರಾಕಾರನು, ಸ್ವೇಚ್ಛಾನುಸಾರ ಸಾಕಾರನು, ಕಲ್ಯಾಣ ಸ್ವರೂಪನು, ಮಾಯಾರಹಿತನು, ಅಜನ್ಮನು, ಆದ್ಯನು, ಮಾಯಾಧೀಶ್ವರನು, ಪ್ರಕೃತಿ ಮತ್ತು ಪುರುಷರಿಂದ ಪರಾತ್ಪರನು, ಸರ್ವಸಮರ್ಥನು, ಪರಿಪೂರ್ಣತಮನು, ಸಮತಾಯುಕ್ತನೂ ಆಗಿದ್ದನು. ಇಂಥ ವಿಶಿಷ್ಟ ಗುಣಗಳಿಂದ ಕೂಡಿದ ಶಿವನನ್ನು ನೋಡಿ ಬ್ರಹ್ಮ ಮತ್ತು ವಿಷ್ಣುವು ಕೈಜೋಡಿಸಿ ಅವನಿಗೆ ನಮಸ್ಕರಿಸಿ ಸ್ತುತಿಸತೊಡಗಿದರು. ವಿವಿಧ ರೀತಿಯಿಂದ ಸ್ತುತಿಸಿ ಕೊನೆಗೆ ನುಡಿದರು, ಭಗವಂತನೇ, ನೀನು ದೀನರ ಮತ್ತು ಅನಾಥರ ಸಹಾಯಕನು, ದೀನರ ಪ್ರತಿಪಾಲಕನು, ದೀನ ಬಂಧುವು, ಮೂರು ಲೋಕಗಳ ಅಧೀಶ್ವರನು, ಶರಣಾಗತ ವತ್ಸಲನೂ ಆಗಿರುವೆ.
ಗೌರೀಶನೇ, ನಮ್ಮನ್ನು ಉದ್ಧರಿಸು. ಪರಮೇಶ್ವರನೇ, ನಮ್ಮ ಮೇಲೆ ಕೃಪೆ ತೋರು. ಸ್ವಾಮಿ, ನಾವು ನಿನ್ನ ಅಧೀನರಾಗಿದ್ದೇವೆ. ಈಗ ನಿನ್ನಿಚ್ಛೆಯಿದ್ದಂತೆ ಮಾಡು.